NR ಮೊಹಲ್ಲದಲ್ಲಿ ಇರ್ತಕ್ಕಂಥ ಫೌಂಟನ್ ಸರ್ಕಲ್ಲಿಂದ ಅದು ರಾಜೇಂದ್ರ ನಗರಕ್ಕೆ ಹೋಗುವ ರಸ್ತೆ, ಒಂದು ವೆಟರ್ನರಿ ಆಸ್ಪತ್ರೆ ಇದೆ. ಆ ಎದುರುಗಡೆ ಒಂದು ಸಿಂಗರಿ‌ಶೆಟ್ಟಿ ಕೊಳ ಅಂತೇಳಿ, ಆ ಕೊಳದ ಮಂಟಪ ಮತ್ತು ಸಿಂಗರಿ‌ಶೆಟ್ಟಿ ಕೊಳ ಇದೇನು ಇವತ್ತಿಂದಲ್ಲ, ನೂರಾರು ವರ್ಷಗಳಿಂದ ಇರ್ತಕ್ಕಂಥದ್ದು. ಆ ಜಾಗದಲ್ಲಿ ಪಕ್ಕದಲ್ಲೇ ಬಲಮುರಿ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ನಿತ್ಯ ಪೂಜೆ ನಡೀತಾ ಇದೆ. ಆ ಮಂಟಪಕ್ಕೆ ಅಟ್ಯಾಚ್ ಆದಂಗೆ ಒಂದು ಮೀನು ಮತ್ತು ಮಾಂಸದ ಅಂಗಡಿಯನ್ನು ಇಟ್ಕೊಳ್ತಾರೆ. ಅದ್ರ ಒಳಗಡೆ ಮೈಸೂರಿನ ಮಹಾರಾಜರ ಗಂಡು ಬೇರಿನದ ಗುರುತಿದೆ, ನಂದಿ ಇದೆ, ನಾಗರಕಲ್ಲಿದೆ, ಮೇಲ್ಗಡೆ ನಂದಿ ಮಂಟಪ ಇದೆ, ಹಿಂದ್ಗಡೆ ಒಂದು ಮಂಟಪ ಇದೆ. ಅದನ್ನು ಮುಚ್ಚಿ ಅದರೊಳಗಡೆ ಮಾಂಸ ಮತ್ತು ಮೀನಿನ ಅಂಗಡಿಯನ್ನು ಇಟ್ಕೊಳ್ತಾರೆ. ನಾವು ಅದನ್ನು ಸುಮಾರು ಒಂದು 2 ತಿಂಗಳಿಂದ ಮೈಸೂರು DCಗೊಂದು ಮತ್ತು ಕಾರ್ಪೊರೇಷನ್ ಕಮಿಷನರ್ಗೊಂದು, ಝೋನಲ್ ಆಫೀಸರ್ಗೊಂದು ಅರ್ಜಿಯನ್ನು ಕೊಟ್ಟಿದ್ವಿ. ಅದನ್ನು ಒಂದು ಪವಿತ್ರವಾಗಿರ್ತಕ್ಕಂಥ ಜಾಗ, ಅದನ್ನು ವೆಕೆಟ್ ಮಾಡಿಸ್ಬೇಕು ಅಂತ. ಅದು ಯಾವುದೇ ರೀತಿಯ ಕ್ರಮವನ್ನು ಅವರ ಅಧಿಕಾರಿಗಳು ತಗೊಂಡಿಲ್ಲ. ನಾವಿವತ್ತು ಅದನ್ನು ನೋಡೋಣ ಅಂತ, ವೀಕ್ಷಣೆ ಮಾಡೋಣ ಅಂತ ಅಲ್ಲಿ ಹೋದ್ವಿ. ವೀಕ್ಷಣೆ ಮಾಡೋಣ ಅಂತ ಹೋದರೆ ಅಲ್ಲಿ ಅಂಗಡಿ ಇಟ್ಟಿರ್ತಕ್ಕಂಥ ಒಬ್ಬ ಗುಂಡ, ಹಿಂದ್ಗಡೆ ಯಾವುದೋ ಏನೋ ಒಂದು ಶೆಡ್ಡನ್ನು ಹಾಕ್ಕೊಂಡು ಕೂತಿರ್ತಕ್ಕಂಥ ಗುಂಡ, ಅವನು ಸರ್ಕಾರಿ ಜಾಗದಲ್ಲಿದ್ದಾನೆ. ಅವರು ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾರೆ, ನೂರಾರು ಜನ ಹೊಡಿಲಿಕ್ಕೆ ಬರ್ತಾರೆ, ಎಗರಾಡ್ಕೊಂಡು ಅದನ್ನು ನೀನ್ಯಾರು ಕೇಳಕ್ಕೆ ಅನ್ನುವ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಹಕ್ಕೇ ಇಲ್ವಾ, ನೀವ್ಯಾರು ಕೇಳಕ್ಕೆ ಅಂತ ಬರ್ತಾರೆ. ಇನ್ನು ಸ್ವಲ್ಪ ಇದ್ದರೆ ಹೊಡಿತಾ ಇದ್ರು, ಪೊಲೀಸವ್ರು ಬಂದು ತಡೆದಿಲ್ಲ ಅಂದಿದ್ರೆ ಇವತ್ತು ನನ್ನ ಮೇಲೆ ಹಲ್ಲೆ ಆಗ್ತಿತ್ತು. ಹಾಗಾದರೆ ಪ್ರಜಾಪ್ರಭುತ್ವ ನರಸಿಂಹರಾಜ ಕ್ಷೇತ್ರದಲ್ಲಿ ಸತ್ತೋಗಿದೆಯಾ? ತನ್ವೀರ್ ಸೇಠ್ ಶಾಸಕರಾಗಿ ನೀವು ಎಷ್ಟು ಸಲ ಗೆದ್ದಿದ್ದೀರಾ? ನಿಮ್ಮ ತಂದೆ ಕಾಲದಿಂದ 50 ವರ್ಷದಿಂದ ಈ ಕ್ಷೇತ್ರನ ಆಳ್ತಾ ಇದ್ದೀರಲ್ಲ, ಹಾಗಾದರೆ ನಿಮ್ಗೆ ಹಿಂದೂಗಳು ಓಟ್ ಹಾಕಿಲ್ವಾ? ಹಿಂದೂ ಧರ್ಮ ಈ ದೇಶದಲ್ಲಿ ಬೇಕಾಗಿಲ್ವಾ ನಿಮಗೆ? ಹಾಗಾದರೆ ನೀವು ಮುಸಲ್ಮಾನರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಡಿ, ನಾನು ಮಸೀದಿಗೆ ಮಾತ್ರ ಸಪೋರ್ಟ್ ಮಾಡ್ತೀನಿ, ಇನ್ನು ಮುಸ್ಲಿಮಿಗೆ ಮಾತ್ರ ಸಪೋರ್ಟ್ ಮಾಡ್ತೀನಿ, ಹಿಂದೂಗೆ ಕೊಡಲ್ಲ ಅಂತ ಸ್ಟೇಟ್ಮೆಂಟ್ ಕೊಡಿ. ತಾಕತ್ತಿದೆಯಾ ನಿಮ್ಗೆ ಕೊಡಲಿಕ್ಕೆ? ಅದನ್ನು ನಾನು ತನ್ವೀರ್ ಸೇಠ್ಗೆ ಆಗ್ರಹ ಪಡಿಸ್ತೀನಿ. ನಿಮ್ಮ ಕುಟುಂಬ 50-60 ವರ್ಷದಿಂದ ಈ ಕ್ಷೇತ್ರವನ್ನು ಆಳ್ಕೊಂಡು ಬಂದಿದೆ. ನೀವು ಈ ಕೂಡಲೇ ಅದನ್ನು ಬದಲಾಯಿಸಿ, ಆ ಜಾಗವನ್ನು ಶುದ್ಧೀಕರಣ ಮಾಡಿಸಿ, ಆ ಮಂಟಪವನ್ನು ಓಪನ್ ಮಾಡಿಸಿ, ಕಲ್ಯಾಣನ ಓಪನ್ ಮಾಡಿಸಿ, ಅದೊಂದು ಪವಿತ್ರ ಹಿಂದೂ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿ ಕೊಡಬೇಕು. ನಿಮ್ಗೆ ಹಿಂದೂಗಳು ಓಟ್ ಹಾಕಿದ್ದಾರೆ, ನಿಮ್ಮ ತಂದೆಗೆ ಓಟ್ ಹಾಕಿದ್ದಾರೆ, ಆಯಿತಾ? ನಿಮ್ಮ ಕುಟುಂಬಕ್ಕೆ ಎಷ್ಟು ಸಲ ಹಿಂದೂಗಳಲ್ಲಿ ಗೆಲ್ಲಿಸಿದ್ದಾರೆ. ಇವತ್ತು ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಆಯಿತು, ಹಿಂದೂಗಳ ಸಂಖ್ಯೆ ಕಡಿಮೆ ಆಯಿತು ಅನ್ನೋ ಕಾರಣಕ್ಕೆ ದೇವಸ್ಥಾನ ಮುಚ್ಚಿಬಿಡ್ಬೇಕಾ? ಪವಿತ್ರ ಕ್ಷೇತ್ರಗಳೆಲ್ಲ ಹೊಟ್ಟೋಗ್ಬೇಕಾ? ಏನು ನರಸಿಂಹರಾಜ ಕ್ಷೇತ್ರದಲ್ಲಿ ಹಾಗಾದರೆ ಪ್ರಜಾಪ್ರಭುತ್ವವನ್ನು ಸಾಯಿಸ್ಬಿಟ್ಟಿದ್ದೀರಾ? ಎಲ್ಲಿದ್ದಾರೆ SDPI ಮಸ್ಜಿದ್ದು? ಹಾಗಾದರೆ ನೀವು ಮುಸಲ್ಮಾನರು ಪರ ಅಂತ ಸ್ಟೇಟ್ಮೆಂಟ್ ಕೊಡಿ. ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಯಾಕೆ ಹಿಂದೂಗಳ ಮನೆಗೆ ಓಟ್ ಕೇಳಕ್ಕೆ ಹೋಗ್ತೀರಾ ನೀವು? ಎಲ್ಲಿದ್ದೀರಾ ಮಸೀದವ್ರೆ? ಬನ್ನಿ. ಅದು ನಿಮ್ಮ ಕಣ್ಣಿಗೆ ಎದುರುಗಡೆ ಕಾಣಿಸುತ್ತೆ ದೇವಸ್ಥಾನ ಇರುವ ಮಂಟಪ, ಪಕ್ಕದಲ್ಲಿ ದೇವಸ್ಥಾನ ಇದೆ, 100 ಮೀಟ್ರು ಇಲ್ಲ. ಕಾನೂನು ಪ್ರಕಾರ 100 ಮೀಟ್ರ್ ದೂರದಲ್ಲಿ ಯಾವುದೇ ಮಾಂಸ ಮತ್ತು ಮದ್ಯದ ಅಂಗಡಿಗಳನ್ನ ಇಡಬಾರ್ದು ಅಂತಿದೆ ಕಾನೂನು. ನೀವು ಹೆಂಗಲ್ಲಿ ಅವಕಾಶ ಮಾಡಿ ಕೊಡ್ತೀರಾ? ಕೇಳಲಿಕ್ಕೆ ಹೋದ್ರೆ ಹೊಡಿಲಿಕ್ಕೆ ಬರ್ತಾರೆ. ಹಾಗಾದರೆ ನೀವು ಕೊಡಿ ಹಿಂದೂಗಳ ಪರ, ಕೊಡಿ ಆ ಮಂಟಪದ ಪರ ಸ್ಟೇಟ್ಮೆಂಟನ್ನು. ನಾನು ಅಬ್ದುಲ್ ಮಜೀದ್ಗೂ ಆಗ್ರಹ ಪಡಿಸ್ತೀನಿ, ನೀವು ಹಾಗಾದರೆ ಒಂದು ಸ್ಟೇಟ್ಮೆಂಟ್ ಕೊಡಿ, ನಾವಿರೋದೇ ಮುಸಲ್ಮಾನರ ಪರ ಅಂತ ಕೊಡಿ, ಇಲ್ಲ ಹಿಂದೂಗಳ ಪರ ಇದ್ದೀವಿ ಅನ್ನೋದಾದರೆ ಅದನ್ನು ವೆಕೆಟ್ ಮಾಡಿಸುವಂಥ ಕೆಲಸವನ್ನು ಮಾಡಿ. ಇನ್ನು ಒಂದು ವಾರ ಗಡುವನ್ನು ಕೊಟ್ಟಿದ್ದೀವಿ. ಇನ್ನು ಒಂದು ವಾರದ ಒಳಗಡೆ ಆ ಜಾಗವನ್ನು ಕ್ಲೀನ್ ಮಾಡಿಸಿ ನಮಗೆ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ಹಿಂದೆ ರಜಪೂತ್ ಮಹಿಳಾ ಸಮಾಜಕ್ಕೆ ಆ ಜಾಗವನ್ನು ಕೊಟ್ಟಿತ್ತು.
ಮತ್ತು ಅಲ್ಲೇ ಪಕ್ಕದಲ್ಲಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಆ ಜಾಗವನ್ನು ವಾಪಸ್ ಕೊಡಬೇಕು. ಅದನ್ನು ಅಭಿವೃದ್ಧಿಯನ್ನು ಪಡಿಸ್ತೀವಿ ನಾವು. ಅದನ್ನು ಮಾಡುವಂಥ ಕೆಲಸವನ್ನು ತನ್ವೀರ್ ಸೇಠ್ ಆಗಲಿ, ಅಬ್ದುಲ್ ಮಜೀದ್ ಆಗಲಿ, ಇಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಗಳು, ಅಲ್ಲಿ ಲೋಕಲ್ ಕಾರ್ಪೊರೇಟ್ರು ಎಷ್ಟು ಜನ ನಿಮಗೆ ಹಿಂದೂಗಳು ಓಟ್ ಹಾಕಿಲ್ವೇನ್ರಿ? ಹಿಂದೂಗಳು ಓಟ್ ಹಾಕಿಲ್ವಾ? ಅಲ್ಲಿಯ ನಗರ ಪಾಲಿಕೆ ಸದಸ್ಯರಿಗೆ ಹಿಂದೂಗಳು ಓಟ್ ಹಾಕಿಲ್ವಾ? ಹಾಗಾದರೆ ನೀವು ಬರೀ ಅಲ್ಪಸಂಖ್ಯಾತ ಓಟನ್ನು ತೊಗೊಂಡು ಗೆದ್ದು ಬಂದಿದ್ದೀರಾ? ದಯಮಾಡಿ ಅದನ್ನು ಜಾಗವನ್ನು ಖಾಲಿ ಮಾಡಿಸ್ಬೇಕು. ಅದನ್ನು ಖಾಲಿ ಮಾಡಿಸಿ ಅದನ್ನು ಶುದ್ಧಿ ಮಾಡಿ ಆ ಜಾಗದಲ್ಲಿ ಒಂದು ವಿಗ್ರಹವನ್ನು ಕೂರಿಸಿ ಅಲ್ಲಿ ಪೂಜೆ ಪುನಸ್ಕಾರ ಆಗೋಂಗೆ ನೋಡ್ಕೋಬೇಕು. ಅದು ನಿಮ್ಮ ಕರ್ತವ್ಯ ಇದೆ. ನೀವೊಬ್ಬರು ಜನಪ್ರತಿನಿಧಿ ಇದ್ದೀರಾ, ದಯಮಾಡಿ ಅದನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಒಂದು ವಾರಗಳ ಕಾಲ ಗಡುವು, ಅದನ್ನು ನೀವು ವೆಕೆಟ್ ಮಾಡಿಸ್ಬೇಕು. ಮಾಡಿಸ್ಲಿಲ್ಲ ಅಂತ ಅಂದರೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಮೈಸೂರಿನ ರಾಜವಂಶಸ್ಥರಾಗಿರ್ತಕ್ಕಂಥ ಯದುವೀರ್ ಒಡೆಯರವ್ರ ಹತ್ರ ಚರ್ಚೆ ಮಾಡಿದ್ದೀನಿ, ಪ್ರತಾಪ್ ಸಿಂಹ ಅವ್ರ ಹತ್ರ ಈಗ ಚರ್ಚೆ ಮಾಡ್ತೀನಿ, ನಮ್ಮ ನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಂದ್ರಣ್ಣವ್ರ ಹತ್ರ ಚರ್ಚೆ ಮಾಡ್ತೀನಿ, ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಶ್ರೀ ವತ್ಸಾರವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಅವ್ರ ಜೊತೆ ಎಲ್ಲ ಮಾಡಿ ಅವ್ರಿಗೆ ಮನವಿಯನ್ನು ಮಾಡಿ ಸದ್ಯದಲ್ಲೇ ಒಂದು ಹೋರಾಟವನ್ನು ಕೈಗೊಳ್ತೀವಿ. ನಾವು ಮನವಿಯನ್ನು ಮಾಡ್ತೇವೆ, ರಾಜ್ಯದಿಂದ ನಮ್ಮ ಲೀಡರ್ಗಳನ್ನು ಕರೆಸ್ತೀವಿ. ಹಾಗಾದರೆ ಅವ್ರಿಗೆ ಹೇಳ್ತಾರೆ BJP ನಾನು ಇದನ್ನು ಹಾಕ್ಕೊಂಡು ಬರಬಾರ್ದಂತೆ, ಆ ಶಾಲನ್ನು ಕಿತ್ತೆಸಿಬೇಕಂತ ಹೇಳ್ತಾರೆ. ಅಂದರೆ ಹಾಗಾದರೆ BJP ಈ ರಾಜ್ಯದ 2 ಬಾರಿ ಅಧಿಕಾರವನ್ನು ಅನುಭವಿಸಿರೋದು, ಈ ದೇಶವನ್ನು ಆಳ್ತಾ ಇರೋ ಪಕ್ಷ. BJPಯವರು ಇಲ್ಲಿ ಬರೋಂಗಿಲ್ಲ ಅಂದ್ರೆ ಅರ್ಥ ಏನು? BJPಯವರು ಅಂದ್ರೆ ನ್ಯಾಯ ಕೇಳೋಗಿಲ್ವಾ? ನಾನು ಆಗ್ರಹ ಪಡಿಸ್ತೀನಿ, ಕಾಂಗ್ರೆಸ್ಸಿನ ಈ ದುರಾಡಳಿತ, ತುಷ್ಟೀಕರಣ ಅತಿಯಾಯಿತು. ಇದಕ್ಕೊಂದು ಮುಕ್ತಿಯನ್ನು ಸಾಮಾನ್ಯ ಜನರು ಕೊಡ್ತಾರೆ. ಸೊ ಹಾಗಾಗಿ ದಯಮಾಡಿ ಇದನ್ನು ಖಾಲಿ ಮಾಡಿಸಿ ಆ ಜಾಗವನ್ನು ನಮಗೆ ಬಿಡಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಅಂದರೆ ಈ ವಿಚಾರ ಶಾಸಕರಿಗೆ ಗಮನದಲ್ಲೇ ಇಲ್ವಾ ಅಂತ?
ಯಾಕೆ ಗೊತ್ತಿಲ್ಲ? ಶಾಸಕರಿಗೆ ಗೊತ್ತು, ಶಾಸಕರಿಗೆ ಕಣ್ಮುಚ್ಕೊಂಡು ಕೂತವ್ರೆ. ಅವ್ರು ಎಲ್ಲಿದ್ದಾರೆ ಮೈಸೂರಲ್ಲಿ? ನಮ್ಮ ಜನ ದಡ್ರು, ಯಾವುದ್ಯಾವುದೋ ಕಾರಣಗಳಿಗೋಸ್ಕರ ಓಟ್ ಹಾಕ್ಸಿ ಎಷ್ಟು ಸಲ ಇಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಯರಗ್ನಹಳ್ಳಿಯಲ್ಲಿ ಒಂದು ರಸ್ತೆ ಎಷ್ಟು ವರ್ಷದಿಂದ ಹಳ್ಳ ಕೊಳ್ಳಗಳು ಬಿದ್ದು ಜನ ಸಾಯ್ತವ್ರೆ ಅಲ್ಲಿ. ಎಲ್ರಿ ಬಂದಿದ್ದೀರಾ ಶಾಸಕರೇ ನೀವು? ಅದೊಂದು ರೋಡ್ ಸರಿ ಮಾಡ್ಸೋಕ್ಕಾಯ್ತಾ? ಆ ಪಾಪ ರೈತರದ್ದು ಜಾಗ ಅದು, ಅವ್ರಿಗೊಂದು ಪರಿಹಾರ ಕೊಡ್ಸೋಕೆ ಯೋಗ್ಯತೆ ಇಲ್ಲ ನಿಮಗೆ. 50 ವರ್ಷ 60 ವರ್ಷ ಆಳ್ಕೊಂಡು ಕೂತಿದ್ದೀರಾ, ನಿಮ್ಗೆ ಆಗಲ್ಲ ಅಂದರೆ ಬಿಟ್ಟು ಮನೆಗೆ ಹೋಗಿ.
ಇದು ಮುಸ್ಲಿಂ ಹೋಲಿಕೆಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ.
100% 100% ಓಲೈಕೆ. ಈ ಸಲ ತನ್ವೀರ್ ಸೇಠ್ ಗೆಲ್ಲಂಗೆ ಇಲ್ಲ, 35,000 ರಿಂದ 40,000 ಓಟ್ ಹಿಂದೂಗಳು ಹಾಕಿದ್ದಾರೆ, ಅದು ನೆನಪಿರಬೇಕು. 35,000 ರಿಂದ 40,000 ಓಟನ್ನು ಹಿಂದೂಗಳ ಓಟನ್ನು ತೊಗೊಂಡಿದ್ದೀರಾ, ಅದು ನಿಮ್ಗೆ ಗೊತ್ತಿರಲಿ.